As a citizen who's educated, I believe in one thing. ಅಲ್ಲಿ ಇವಾಗ ಏನು ಕಾನೂನು ಚೌಕಟ್ಟಲ್ಲಿ ಏನೋ ಒಂದು ಡಿಸ್ಕಷನ್ ನಡೀತಾ ಇದೆ, ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡ್ತಾರೆ, ಎಲ್ಲರೂ ಚೆಕ್ ಮಾಡ್ತಾರೆ. ಆ, ಅದಕ್ಕೆ ಇವಾಗ ಕೋರ್ಟ್ ಮೆಟ್ಲು ಹೇರಿದೆ, ಅದಕ್ಕೆ ಪೊಲೀಸವರು ತನಿಖೆ ನಡೆಸ್ತಾರೆ, ಕೋರ್ಟ್ ಅವರು ಇದ್ದಾರೆ ಅದಕ್ಕೆ. ಸೊ ನನ್ನ ಪ್ರಕಾರ ಓದಿರೋರು ಜಡ್ಜ್ ಅಂತ ಇರ್ತಾರೆ. ಸೊ ಅವರೆಲ್ಲ ನಮಗಿಂತ ತಿಳಿದವ್ರು ಇರ್ತಾರೆ. ಸೊ ಏನಾಗಿರುತ್ತೆ ಅದನ್ನು ಅವರು ಪರಿಶೀಲನೆ ಮಾಡಿ ಅದಕ್ಕೊಂದು ಜಜ್ಮೆಂಟ್ ಅನ್ನು ಕೊಡ್ತಾರೆ. ಸೊ ಆ ಜಜ್ಮೆಂಟ್ ಬರೋ ತನಕ ನನಗೆ ನೋಡಿದ್ದಾರೆ ಇಲ್ಲ, ನಾನು ಕೇಳೋದನ್ನ ಡಿಸೈಡ್ ಮಾಡಲ್ಲ. ಸೊ ಅವ್ರು ಯಾರೋ ತನಿಖೆ ನಡೆಸೋರು ಅವ್ರು ಏನು ಜಜ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ will wait for it ಅಂತ ಹೇಳ್ತೀನಿ. ಸೊ ನಾನು ಯಾವ್ದಕ್ಕೂ I will not say anything so that I feel ಒಂದು ಜಜ್ಮೆಂಟ್ ಬರೋ ತನಕ ಎಲ್ಲರೂ ಪೇಷನ್ಸ್ ಇದ್ರೆ ಬೆಟರ್ ಅಂತ ನನ್ನ ನಂಬಿಕೆ ಅಷ್ಟೇ.
ಒಂದು ನಿಮಿಷ ಸರ್, ಈ ತರ ಒಂದು ಘಟನೆಗಳಾದಾಗ ಸೊ ಇಂಡಸ್ಟ್ರಿಯಲ್ಲಿ ಅಂದ್ರೆ ಇಂಡಸ್ಟ್ರಿ ಸಿನಿಮಾಗಳಿರ್ಬೋದು ಮತ್ತೆ ಬೇರೆ ಒಂದು ಶೋಗಳಿರ್ಬೋದು, ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ ಅಂತ. ಸೊ
ಆಗುತ್ತೆ ಸರ್, ಯಾಕಂದ್ರೆ ಪೋಟ್ರೆ ಮಾಡೋದು ಬರೀ ಅದನ್ನೇ ಪೋಟ್ರೆ ಮಾಡಿದ್ರೆ ಇನ್ನೇನಾಗುತ್ತೆ ಸರ್? ನೀವೇ ಹೇಳಿ ಸರ್. ಸೊ ನನ್ನ ಪ್ರಕಾರ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ, ಒಳ್ಳೆ ಕೆಲಸ ಮಾಡಿದಾಗ ಎಷ್ಟು ಜನ ಬಂದು ಪೋಟ್ರೆ ಮಾಡಿಲ್ಲ ಸರ್? ನನಗೆ ಗೊತ್ತಿಲ್ಲ, ಕೇಳ್ತೇನೆ ಜನರಲ್ ಆಗಿ ಆನೆಸ್ಟ್ಲಿ. ಆ್ಯಂಡ್ ಸಿ, ಅಲ್ಲಿ ಅಲ್ಲಿ ಮೀಡಿಯಾದೊಂದು ಬ್ಲೇಮ್ ಮಾಡೋಕ್ಕಾಗಲ್ಲ. ವ್ಯೂವರ್ಶಿಪ್ ಏನಂತ ತುಂಬ ಮ್ಯಾಟರ್ ಆಗುತ್ತೆ, ಜನ ಏನ್ ನೋಡ್ತಾರೆ ಅಂತ. ಸೊ ನೆಗೆಟಿವಿಟಿನ ಜಾಸ್ತಿ ನೋಡ್ತಾರೆ, ನೆಗೆಟಿವಿಟಿನ ತೋರಿಸ್ಬೇಕಾಗತ್ತೆ ಕೆಲಸ. I think as individuals ನನ್ಗೇನಂತ ಹೇಳೋದು ಅಂದ್ರೆ, ಪ್ರತಿಯೊಬ್ಬನ್ನ ಪಾಯಿಂಟ್ ಔಟ್ ಮಾಡೋದು ಈಸಿ, ಅವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ ಅಂತ. ನಾನು ಸರಿ ಇದೆ ಅಂತ ಒಂದು ಕ್ವಶನ್ ಕೇಳ್ಕೋಬೇಕಾಗುತ್ತೆ. ಆಮೇಲೆ ಒಂದೇನಂತ ಹೇಳಿದ್ರೆ, ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ನಾವೆಲ್ಲರೂ. ಸಿ, ಎಷ್ಟು ನಾನು ಹೇಳೋದು ಏನು ಚಿಕ್ಕರು ಏನು ಅಂತ ದೊಡ್ಡವ್ರು ಚಿಕ್ಕವರು ಹೇಳೋದು ನೆಸೆಸಿಟಿ ಏನಿಲ್ಲ ಸರ್. ಇಲ್ಲಿ ನಮ್ಮ ಮನ್ಸಿಗೆ ಸರಿ ಅನ್ಸಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ನನ್ಗೆ ಅನ್ಸಿದ್ದೇನು ಅಂತ ಹೇಳಿದ್ರೆ, ಆ ಸತ್ಯನ ಆ, ಏನು ಅಂತ ಯಾರು ಗೊತ್ತಿಲ್ಲ ಸರ್, ನೋಡಿಲ್ಲ. ಸೊ ಹಂಗಿದ್ದಾಗ ನಾನು ಯಾವ್ದ್ರ ಬಗ್ಗೆನೂ ಬ್ಲೇಮ್ ಮಾಡಿ ಮಾತಾಡೋದು ತಪ್ಪಾಗತ್ತೆ. ಯಾಕಂದ್ರೆ ನಾನು ಕಣ್ಣಾರೆ ನೋಡಿಲ್ದೇ ಇರ್ಬೇಕಂದ್ರೆ ನಾನು ಹೇಳೋದು ತಪ್ಪಾಗತ್ತೆ, ಕಿವಿಯಲ್ಲಿ ಕೇಳಿದ್ದು ನಾನು ಹೇಳೋದು ತಪ್ಪಾಗತ್ತೆ. ಯಾಕಂದ್ರೆ ಸುಳ್ಳು ಹೇಳಿರೋ ಜನ. I don't know, I'm not defending anything. So ಒಂದು ಕೋರ್ಟ್ ಕಚೇರಿ ಅಂತ ಇದ್ದಾಗ ಅವ್ರು ನಡೆಸ್ತಾರೆ, ತುಂಬಾ ಲೀಗಲ್ ಪ್ರೊಸೀಜರ್ ಅಲ್ಲಿ ಓದಿರೋರು ಅವರೆಲ್ಲರನ್ನು. ಸೊ ಎವ್ರಿ ಡೀಟೇಲ್ ಸ್ಟಡಿ ಮಾಡಿ ಅವರೊಂದು ಒಂದು ಆನ್ಸರ್ ಕೊಡ್ತಾರೆ, ಕನ್ಕ್ಲೂಷನ್ ಕೊಡ್ತಾರೆ. ಸೊ ಅದನ್ನ ಗೌರವಿಸಬೇಕಾಗುತ್ತೆ. As a citizen it is our duty ಅಂತ ಅನ್ಸುತ್ತೆ. That is what I believe.
And ನಿಮ್ಮ ಫಾದರ್ ಕೂಡ ಇಂಡಸ್ಟ್ರಿ ಅತಿ ದೊಡ್ಡ ಪ್ರೊಡ್ಯೂಸರ್ ಅಂತಾನೆ ಗುರುತಿಸ್ಕೊಂಡಿರೋರು. ಅಂಡ್ ನೀವು ಒಬ್ಬ ಸ್ಯಾಂಡಲ್ವುಡ್ ನಟ ಆಗಿರೋದ್ರಿಂದ ತನಿಖೆ ಅಂತ ಬಂದಾಗ ಆ, ಒಂದು ಒಬ್ಬೊಬ್ಬರ ಒಂದು ಅಭಿಪ್ರಾಯಗಳಿರುತ್ತೆ. ಸೊ ನಿಮ್ಗೆ ಯಾವ ತರ ಒಪಿನಿಯನ್ ಇದೆ ಸದ್ಯಕ್ಕೆ ಒಬ್ಬ ಸ್ಯಾಂಡಲ್ವುಡ್ ನಟ ಆಗಿ ಅಂತ?
ನನ್ನ ಒಪಿನಿಯನ್ ಒಂದೇ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಆ, ಬೇಜಾರಾಗುತ್ತೆ ಇಂಥ ಸಿಚುವೇಶನ್ಸ್ ಬಂದಾಗ ಬೇಜಾರಾಗುತ್ತೆ, ಅಯ್ಯೋ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ಬೆಳ್ ಬೆಳ್ಕೊಂಡ್ ಬಂದಿದ್ದು ನೋಡಿದ ಸ್ಟಾರ್ಸ್ಗಳು ಎಲ್ಲರೂ ನಮ್ಮನ್ನ ಎಂಟರ್ಟೈನ್ ಮಾಡೋದು ನಾವು ಚಿಕ್ಕ ಹುಡುಗರು. ಸೊ ಈ ಥರದ್ದು ಆದಾಗ ನಮ್ಗೆ ಗೊತ್ತಿಲ್ಲ. ಸೊ ಟಿವಿಲಿ ನೋಡಿದಾಗ ಏನಪ್ಪ ಆಗಿದ್ಯಾ ಹೋಗಿದ್ಯಾ ಅಂತ ಅನ್ಸುತ್ತೆ. ಸೊ it's ಡಿಸ್ಹಾರ್ಟ್ನಿಂಗ್, ಬೇಜಾರಾಗುತ್ತೆ. So I I just wish things like this don't happen and we all go on a positive note and we do better as individuals, as a industry. That is what I believe. As a industry, I think we should be doing better and we should focus more on good things ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I really believe we are all educated for today. We all use smart phones. Degree ಓದಿಲ್ಲ ಅಂದ್ರೆ ಸ್ಮಾರ್ಟ್ ಫೋನ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಪೇಷನ್ಸ್ ಆಗಿದ್ದೇ will will respect what the government has ಅನ್ನೋದು. I think we should abide by that. ಯಾಕಂದ್ರೆ ಗೌರ್ಮೆಂಟ್ ವೋಟ್ ಮಾಡೋದು ನಾವೇ ಅಲ್ಲ, ಮೆಜಾರಿಟಿ ಎಲ್ಲರೂ ವೋಟ್ ಹಾಕ್ತಾರೆ. ಸೊ ಗೌರ್ಮೆಂಟ್ ಏನು ಹೇಳ್ತಾರೆ ಕಾಯಬೇಕು, and that is what we can do as humans ಅಂತ I believe.
And finally
sir, ದರ್ಶನ್ ಅವರು ನೀವು ಪರ್ಸನಲ್ ಆಗಿ ನೋಡ್ದಂಗೆ ಹೆಂಗೆ, ನಿಮ್ ಜೊತೆಲಿ ಹೆಂಗಿರ್ತಾ ಇದ್ರು?
ಸರ್, ನಾನು ಬರ್ಡೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅದು ಬಿಟ್ಟು ನಾನು ತುಂಬ ಇನ್ನು ಕ್ಲೋಸ್ ಇಲ್ಲ. ಬಟ್ ನಾನು ಪ್ರತಿ ಸತಿ ಹೋದಾಗ ಆ, ತುಂಬ ಪ್ರೀತಿಯಿಂದ, ತುಂಬ ಗೌರವ ಕೊಟ್ಟು ರೆಸ್ಪೆಕ್ಟ್ ಮಾಡಿದ್ರು. ಸೊ ನನಗೆ it was very shocking. See, ನಾನೊಂದು ಫೈವ್ ಟೈಮ್ಸ್ ಇಲ್ಲ ಒಂದು ಟೆನ್ ಟೈಮ್ಸ್ ಮೀಟ್ ಮಾಡಿದ್ದು. ಹತ್ತು ಸತಿನೂ ತುಂಬ ಗೌರವ ಕೊಟ್ಟು ಮಾತಾಡಿದ್ದಾರೆ. ಆಮೇಲೆ ನನಗೇನು ಅವ್ರು ತುಂಬ ಕ್ಲೋಸು ಅಂತ ನಾನು ಇಲ್ದರೆ ಹೇಳ್ತಾರೆ. See, ನಾನು ಅಷ್ಟು ಅವ್ರ ನಂಬರು ಇಲ್ಲ ಅಂತ, ನನಗೆ ನಂಗೆ ಅದು ಟಚ್ಚು ಇಲ್ಲ ಆ ಥರ. ನನ್ಗೆ ಒಂದೇನಂತ ಹೇಳಿದ್ರೆ, ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತಲ್ಲ ಸರ್, ಇವಾಗ ನೀವು ನಾನು ನೋಡಿದಾಗ ಒಂದು ಒಪಿನಿಯನ್ ಇರುತ್ತೆ, ಹಾಗೆ ನನ್ನೊಬ್ಬ ನೋಡಿದಾಗ ಒಪಿನಿಯನ್ ಇರುತ್ತೆ. ಬೇರೆಯವ್ರು ಹೇಳಿ ನಾನು ಯಾವತ್ತೂ ನನ್ಗೆ ಗೊತ್ತಿಲ್ಲ, ನೋಡೂ ಇಲ್ಲ. ನನ್ನ ಪ್ರಕಾರ ಒಂದೇ ಒಂದು ಇರುತ್ತೆ, ಹಾನರ್ ಅಂತ ಇರುತ್ತೆ ಒಂದು. ಸಿ, ಒಬ್ಬ ಮನುಷ್ಯ ಗೆದ್ದಾಗ ಒಂಥರ ಮಾತು, ಆ, ಸೋತಾಗ ಒಂಥರ ಮಾತು. That is not that should not be done. ಯುದ್ಧದಲ್ಲೂ ವೈರಿ ಸತ್ತಾಗ ಹಾನರ್ ಅಂತ ಇರುತ್ತೆ, ಒಂದು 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 ಗೌರವ ಕೊಡ್ತೀವಿ. ಸೊ ಏನೇ ಸಿಚುವೇಶನ್ ಇದ್ದಾಗ ಒಂದು ಗೌರವ ಕೊಡಬೇಕು. ತಿಳಿದರೆ ನಾನು ಯಾರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಆಮೇಲೆ ಅದು ಮಾತಾಡೋದು ದೊಡ್ಡದು ಅಲ್ಲ. ಆಮೇಲೆ I feel everyone has their own flaws and you should not blame others ಅಂತ ಹೇಳ್ತೀನಿ ಅಷ್ಟೇ.
ಸರ್, ನಿಮ್ ಸಿನಿಮಾ ಬಗ್ಗೆ ಹೇಳಿ ಸರ್.
Thank you.
ವಿಷ್ಣುಪ್ರಿಯ ಯಾವಾಗ ಬರ್ತಾ ಇದೆ?
ನನ್ನ ಸಿನಿಮಾ ಬಗ್ಗೆ ವಿಷ್ಣುಪ್ರಿಯ ಆಗಸ್ಟ್ ಬರುತ್ತೆ. ಸೊ ನಾನು ಒಂದೇ ಕೇಳ್ಕೊಳ್ಳೋದು ರಿಕ್ವೆಸ್ಟ್ ಮೀಡಿಯಾದವ್ರು ಎಲ್ಲರಿಗೂ, ಪ್ರತಿ ಸತಿ ನನ್ನ ಸಿನಿಮಾ ಅಂತಲ್ಲ, ತುಂಬ ಹೊಸಬ್ರು ಎಲ್ಲೆಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಪ್ರಯತ್ನ ಪಡ್ತಾರೆ. ಆಸ್ ಎ ಇಂಡಸ್ಟ್ರಿ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾರು ಕಡಿಮೆ ಇಲ್ಲ. ಬಟ್ ನಾವು ರೀಚ್ ಔಟ್ ಆಗ್ತಲ್ಲ ಅಷ್ಟು ಈಸಿಯಾಗಿ ನಮ್ಮ ಸಿನಿಮಾಗಳು. ನಾನು ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಆ, ಒಳ್ಳೇದಕ್ಕೂ ಸಪೋರ್ಟ್ ಜಾಸ್ತಿ ಬೇಕು ಅಂತ ಹೇಳ್ತೀನಿ. ಒಳ್ಳೇದಕ್ಕೆ ಸಪೋರ್ಟ್ಗಿಂತ ವ್ಯೂವರ್ಶಿಪ್ ಜಾಸ್ತಿ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಗೆಟಿವಿಟಿ, ಕಾಂಟ್ರವರ್ಸಿ ಬಂದಾಗ ಅದಕ್ಕೆ ಜಾಸ್ತಿ ಹೆಚ್ಚು ಪ್ರಾಮುಖ್ಯತೆ ಕೊಡೋಕ್ಕಿಂತ ಅದನ್ನ ಕಿವಿಯಿಂದ ಈಚೆ ಬಿಸಾಕಿ ಒಳ್ಳೇದನ್ನು ಫೋಕಸ್ ಮಾಡೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೆಗೆಟಿವಿಟಿ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಒಂದು ಮ್ಯಾಟ್ರ್ ಅಲ್ಲ, ಪ್ರತಿಯೊಂದು ಮ್ಯಾಟರ್ ಸ್ಟ್ರಿಕ್ಟ್ ಆಗಿರ್ಬೇಕು. ಯಾವುದೋ ಒಂದು ಕೇಸ್ ಆದಾಗ ಸ್ಟ್ರಿಕ್ಟ್ ಆಗೋದಲ್ಲ. ಪ್ರತಿಯೊಂದು ಕೇಸ್ ಆದಾಗ ಯಾರೇ ಆಗಲಿ, ಚಿಕ್ಕವರಾಗಲಿ, ದೊಡ್ಡವರಾಗಲಿ, ಪೊಲಿಟಿಕ್ಸ್ ಆಗಲಿ, ಡಿ ಸಿ ಆಗಲಿ, ಯಾರೇ ಆಗಲಿ, ಒಂದು ಕೇಸ್ ಆದಾಗ ತುಂಬಾ ಸೀರಿಯಸ್ ಆಗಿದೆ, ಪ್ರತಿ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಾಗ ಏನಾಗುತ್ತೆ? As citizens we'll all be scared. ಪಾಪ ತಪ್ಪು ಮಾಡಕ್ಕೆ ಒಂದು ಸರಿ ಯೋಚನೆ ಮಾಡ್ತೀವಿ. So I think as individuals we should also be very clear. ಯಾವ್ದೋ ತಪ್ಪು ನೋಡಿದ್ರೆ ಹೇಳ್ಬೇಕು, ತಪ್ಪು ಗುರು ಅಂತ. ಅವನು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋಲ್ಲ. ತಪ್ಪು ಮಾಡಿದಾಗ ಅವಾಗ ಹೇಳು, ಗುರು ತಪ್ಪುದು ಸರ್, ತಪ್ಪಿದು, whoever it may be. ಸುಮ್ಮನೆ ಯಾರನ್ನೋ ಬ್ಲೇಮ್ ಮಾಡಿದಾಗ, ಬಿದ್ದಾಗ ಎಲ್ಲರೂ ಹೋಗ್ಬಿಟ್ಟು ಚುಚ್ಚೋದಲ್ಲ. ನನ್ನ ಪ್ರಕಾರ is not honour. Yeah, thank you. ತಪ್ಪು ಹೇಳಿದ್ರೆ ಕ್ಷಮಿಸಿ. ಮೈ ಬಸ್ ಕ್ಷಮಿಸಿ.
Okay sir, thank you.
Thank you.